RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ. RCB PBKS ಪಂದ್ಯಕ್ಕೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಮಳೆ ನಿಂತಿದೆ ಗುರು. ಆದರೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಶುರುವಾಗಿದೆ. ಮಳೆ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. 7 ಗಂಟೆಗೆ ಟಾಸ್ ಆಗಬೇಕಾಗಿತ್ತು, 7:30ಗೆ ಮ್ಯಾಚ್ ಶುರು ಆಗಬೇಕಾಗಿತ್ತು. ಆದರೆ ಇನ್ನೂ ಕೂಡ ಟಾಸ್ ಆಗಿಲ್ಲ. ಸದ್ಯಕ್ಕೆ ವೆದರ್ ನೋಡೋದಾದರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮಳೆ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಸದ್ಯಕ್ಕೆ ಮಳೆ ನಿಂತಿದೆ. ಡ್ರೈನೇಜ್ ಸಿಸ್ಟಮು ಸ್ಟ್ರಾಂಗ್ ಆಗಿರೋದ್ರಿಂದ ಇವಾಗ ಮಳೆ ನೀರೆಲ್ಲ ಕೂಡ ಕ್ಲೀನ್ ಮಾಡ್ತಾ ಇದ್ದಾರೆ ಗುರು. ಚಿನ್ನಸ್ವಾಮಿ ಸ್ಟೇಡಿಯಮಿಂದ ನೇರ ಅಪ್ಡೇಟು. ನನ್ನ ಫ್ರೆಂಡು ಮ್ಯಾಚ್ ನೋಡೋಕೆ ಹೋಗಿದ್ದಾನೆ. ಅವನು ನಿಮಿಷಕ್ಕೆ ನಿಮಿಷಕ್ಕೂ ಕೂಡ ಅಪ್ಡೇಟ್ ಕಳಿಸ್ತಾ ಇದ್ದಾನೆ. ಈ ಫೋಟೋಗಳೆಲ್ಲ ಕೂಡ ಶೇರ್ ಮಾಡ್ತಾ ಇದ್ದಾನೆ. IPL 2025ನ ಪ್ರಮುಖ ಪಂದ್ಯ. ಬೆಂಗಳೂರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ನಿನ್ನೆ ಬಂತು, ಮೊನ್ನೆ ಬಂತು ಮಳೆ, ಇವತ್ತು ಕೂಡ ಬಂತು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮಳೆ ಬರುತ್ತೆ ಹೋಗುತ್ತೆ. ಸದ್ಯಕ್ಕೆ ಗುಡ್ ನ್ಯೂಸ್ ನಿಂತಿದೆ. ಯಾವಾಗ ಬೇಕಾದ್ರೂ ಬರ್ಬೋದು. ಈ ಮಳೆ ಮಾತ್ರ ನಂಬಂಗಿಲ್ಲ ಗುರು. ಈ ಬೇಸಿಗೆ ಮಳೆ ಮಾತ್ರ ಸೈಕ್ ಥರ ಬರುತ್ತೆ ಹೋಗುತ್ತೆ. ಇದು ಬಿಗ್ಗೆಸ್ಟ್ ಅಪ್ಡೇಟು. ಸಿಹಿ ಸುದ್ದಿ ಇದೆ. ಸ್ಟಾಪ್ ಆಗಿದೆ ಮಳೆ. ಟಾಸ್ ಆದಷ್ಟು ಬೇಗ ನಡೆಸ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.